ಮುಡಾ ಸೈಟ್ ವಾಪಸ್ ನೀಡ್ತಾ ಇರೋದು ರಾಜ್ಯಪಾಲರಿಗೆ ಸಿಕ್ಕಂಥ ಜಯ. ರಾಜ್ಯಪಾಲರ ನಿರ್ಧಾರ ಎತ್ತಿ ಹಿಡಿದ ನ್ಯಾಯಾಂಗಕ್ಕೆ ಸಿಕ್ಕ ದೊಡ್ಡ ಜಯ ಇದು. ಟ್ವೀಟ್ ಮೂಲಕ ವಿಪಕ್ಷ ನಾಯಕ R Ashok ಅವರು ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. ಜಗ್ಗಲ್ಲ ಬಗ್ಗಲ್ಲ ಅಂತ ಅಧಿಕಾರದ ಮದದಿಂದ ಮೆರಿತಾ ಇದ್ರು, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಜಯ ಸಿಕ್ಕಿದೆ ಅಂತ ವಿಪಕ್ಷ ನಾಯಕ R Ashok ಅವರು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿ ಈ 14 ನಿವೇಶನಗಳನ್ನ ವಾಪಸ್ ಪಡ್ಕೊಳ್ಳಿ ಅಂತ ಮುಡಾ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ದಾರೆ ವಿಪಕ್ಷ ನಾಯಕ R Ashok. ಬಗ್ಗಲ್ಲ ಕುಗ್ಗಲ್ಲ ಅಂತ ಅಧಿಕಾರದ ಮದದಿಂದ ಮೆರಿತಾ ಇದ್ರು, ಆದ್ರೀಗ ಸೈಟ್ ವಾಪಸ್ ಕೊಡ್ತಿದ್ದಾರಲ್ಲ, ಇದು ರಾಜ್ಯಪಾಲರ ನಿರ್ಧಾರವನ್ನ ಎತ್ತಿ ಹಿಡಿದಂತಹ ನ್ಯಾಯಾಂಗಕ್ಕೆ ಸಿಕ್ಕ ದೊಡ್ಡ ಜಯ ಅಂತ ಟ್ವೀಟ್ ಮೂಲಕ R Ashok ಅವರು ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. R Ashok ಅವರು ಮೊದಲಿಂದ ಕೂಡ ಇದೇ ರೀತಿ ಆಗ್ರಹಿಸ್ತಾ ಇದ್ರು, ರಾಜೀನಾಮೆ ಕೊಡ್ಲೇಬೇಕು ಸಿದ್ದರಾಮಯ್ಯನವರು, ಜೊತೆಗೆ ಮುಡಾ ಸೈಟ್ಗಳನ್ನ ವಾಪಸ್ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ರು. ಆದ್ರೀಗ ಮುಡಾ ಸೈಟನ್ನ ವಾಪಸ್ ಮಾಡೋ ರೀತಿಯಾಗಿ ಪತ್ರವನ್ನ ಬರೆದಿದ್ದಾರೆ ಸಿದ್ದರಾಮಯ್ಯನವರ ಪತ್ನಿ. ಈ ಸೈಟ್ಗಳು ಬೇಡವೇ ಬೇಡ, ವಾಪಸ್ ತೆಗೆದುಕೊಳ್ಳಿ, ನನ್ನ ಗಂಡನಿಗೆ ಈ ಕಳಂಕ ಬೇಡ ಅಂತ ಪತ್ನಿ ಪತಿಯ ಕಳಂಕವನ್ನ ಅಳಿಸೋದಕ್ಕೆ ಅಂತ ಈ ರೀತಿ ಲೆಟರ್ ಬರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ R Ashok ಅವರು ಕೂಡ ಟ್ವೀಟ್ ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಸಿಕ್ಕಿರುವಂತ ದೊಡ್ಡ ಜಯ ಇದು. ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಅಂತ ನಿರ್ಧಾರವನ್ನ ತೆಗೆದುಕೊಂಡ್ರು, ಅದಕ್ಕೆ ಸಿಕ್ಕಿರುವಂತ ದೊಡ್ಡ ಜಯ ಇದು. ಇಲ್ಲಿವರೆಗೂ ಕೂಡ ನಾನೇನು ತಪ್ಪು ಮಾಡಿಲ್ಲ, ಜಗ್ಗಲ್ಲ ಬಗ್ಗಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾನೆ ಇದ್ರು. ಆದ್ರೀಗ ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರಲ್ಲ, ಅಲ್ಲಿಗೆ ಅವ್ರು ತಪ್ಪು ಒಪ್ಕೊಂಡಂತೆ ಆಯ್ತಲ್ಲ ಅಂತ R Ashok ಅವರು ಟ್ವೀಟ್ ಮಾಡಿದ್ದಾರೆ.